ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಇವತ್ತು ನಾನು ಒಂದು ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಬಂದ್ಬಿಟ್ರು ನಿಮ್ಮೆಲ್ಲರ ಪ್ರೀತಿಯ Krishna m kannada vlog. ಇವತ್ತೇನಪ್ಪ ವ್ಲಾಗ್ ಅಂದರೆ ಎಲ್ರಿಗೂ ಗೊತ್ತಿದೆ, ಲಕ್ಷ್ಮೀ ಪೂಜೆ ಮತ್ತು ದೀಪಾವಳಿ ಹಬ್ಬ ಅಂತ. ಓಕೆನಾ? ಒಂದು ವ್ಲಾಗ್ ಮಾಡಬೇಕಾಯ್ತು, ಒಂದು ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಅದು ಕರ್ತವ್ಯ, ನಮ್ಮ YT ಮೇಲೆ ನಾವು ಒಂದು ವ್ಲಾಗ್ ಮಾಡ್ಕೊಳ್ಳೋದು ಕರ್ತವ್ಯ. ಹಬ್ಬ ಹುಣ್ಣಿಮೆಗಳಲ್ಲಿ ಒಂದು ವ್ಲಾಗ್ ಮಾಡಿಲ್ಲ ಅಂದರೆ ವೇಸ್ಟೇ ಅಲ್ವಾ? ಅದಕ್ಕೋಸ್ಕರ ಇವತ್ತು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಹೆಣ್ಮಕ್ಳು ಈಗೆಲ್ಲ ಪ್ರೆಷರ್ ಹಾಕಿ ಇವತ್ತು ಈಗೆಲ್ಲ ಲಕ್ಷ್ಮೀ ಪೂಜೆ ಅನ್ನೋದು ಪ್ರೆಷರ್ ಹೆಣ್ಮಕ್ಳ ಮೇಲೆ ಜಾಸ್ತಿ ಇರುತ್ತೆ, ಮನೇಲಿ ಒಡತಿಗೆ ಇರುತ್ತೆ ನೋಡಿ. ಓಕೆನಾ? ಹಸ್ಬೆಂಡ್ಗಳು ಏನು ಅಂತಂದ್ರೆ ಹೂವು ತರೋದು ಮತ್ತು ಪೂಜೆ ಸಾಮಾನು ತರೋದು ಹೊರಗಡೆ, ಪಾಪ ಅವರು ಕೆಲಸ ಇರುತ್ತೆ. ಆದರೆ ಮನೆಗಳಲ್ಲಿ ಮಾತ್ರ ಹೆಣ್ಮಕ್ಳು ಮಾತ್ರ ಒತ್ತಡ ಇರುತ್ತೆ. ಯಾಕೆಂದರೆ ತಾರ್ಸೋದು, ಗುಡ್ಸೋದು, ಪೂಜೆ ಮಾಡೋದು, ಮತ್ತು ಪ್ರತಿಯೊಂದು ಬೆಳಗೋದು, ತೊಳೆಯೋದು ಎಲ್ಲ ಇರುತ್ತಲ್ಲ, ಅವೆಲ್ಲ ಮುಗಿಸಿ ಪೂಜೆ ಅನ್ನೋದು ತುಂಬ ಕಷ್ಟ ಅಲ್ಲ. ಓಕೆನಾ? ಭಕ್ತಿಯಿಂದ ಮಾಡಬೇಕಾಗುತ್ತೆ ನೋಡಿ. ಹೆಣ್ಮಕ್ಳು ಆ ರೀತಿ ಭಕ್ತಿಯಿಂದ ಮಾಡ್ತಾರೆ ಫ್ರೆಂಡ್ಸ್. ನಾವು ಅಷ್ಟೇ ಸಿಂಪಲಾಗಿ ಮುಗಿಸಿ ಬಂದ್ವಿ ನಾವು ವರ್ಕಿಗೆ ಫ್ರೆಂಡ್ಸ್. ನಮ್ಮನೇಲಿ ಸಿಂಪಲ್ ಅಂತೂ ನಾವು ಮಾಡ್ತೀವಿ, ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ ಲಕ್ಷ್ಮೀ ಪೂಜೆ ಅಂದರೆ. ಆದರೆ ಭಕ್ತಿಯಿಂದನೇ ಮಾಡ್ತೀವಿ. ಆ ದೇವರು ಕೊಡೋದು ಬಿಡೋದು ಆ ಲಕ್ಷ್ಮೀ ದೇವಿಗೆ ಬಿಟ್ಟಿದ್ದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ಹೇಗೆಲ್ಲ ಮಾಡಿದ್ರೆ ಲಕ್ಷ್ಮೀ ಪೂಜೆ ತುಂಬ ಚೆನ್ನಾಗಿ ಮಾಡಿ. ಆ ಚಾಮುಂಡೇಶ್ವರ ದೇವಿ ಅನುಗ್ರಹದಿಂದ ಆ ಲಕ್ಷ್ಮಿ ನಿಮಗೆ ಒಲಿಯಲಿ. ಎಂಥ ಕಷ್ಟ ಆದ್ರೂ, ಎಷ್ಟೇ ದುಃಖ ಆದ್ರೂ, ಯಾರೆಲ್ಲ ಮೌನ ಆಗಿಲ್ಲ ಯೂಟ್ಯೂಬ್ಗಳಲ್ಲಿ, ಪಾಪ ವಾಚ್ ಅವರ್ ಬಂದಿಲ್ಲ, ಡಾಲರ್ ಆಗಿಲ್ಲ, ಎಷ್ಟೆಲ್ಲ ಕಷ್ಟಪಡ್ತಾಯಿದ್ದೀರ ವೈಟಿಲಿ ಕಷ್ಟಪಡೋರಿಗೆ. ಓಕೆನಾ? ಮೇಲೆ ಕೆಳಗೆ ಮಾತಾಡೋರಿಗಲ್ಲ, ಯೂಟ್ಯೂಬ್ಗಳಲ್ಲಿ ಕಷ್ಟಪಡೋರಿಗೆ ಆ ಲಕ್ಷ್ಮೀ ದೇವಿ ಬೇಗ ಮೌನ ಆಗಲಿ, ಡಾಲರ್ ಆಗಲಿ ಅಂತ ಆ ದೇವ್ರ ಹತ್ರ ನಾನು ಕೈ ಬೇಡ್ಕೊತಾ ಇದ್ದೀನಿ. ಓಕೆನಾ? ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಲಕ್ಷ್ಮೀ ಪೂಜೆ ಆದಮೇಲೆ ಏನು ಅಂತಂದರೆ ಮಕ್ಕಳಿಗೆ ದಯವಿಟ್ಟು ಪಟಾಕಿ ಕೊಡಿ, ಆದರೆ ಡಮ್ ಡಮ್ ಪಟಾಕಿಗಳು, ದೊಡ್ಡ ದೊಡ್ಡ ಪಟಾಕಿಗಳು ಕೊಡೋಕ್ಕೆ ಹೋಗ್ಬಿಡಿ. ಯಾಕಪ್ಪ ಅಂತಂದರೆ ಮೊನ್ನೆ ನಡೆದಂಥ ಘಟನೆ ನಮ್ಮ ಊರಿನಲ್ಲಿ ದೊಡ್ಡ ದೊಡ್ಡ ಪಟಾಕಿ ಸಿಡಿದು ಕಣ್ಣು ಹೋಗಿರೋದಂಥದ್ದು, ಕಾಲು ಕೈ ಸುಟ್ಕೊಳ್ಳೋಂಥದ್ದು. ಮಕ್ಳು ಏನು ಗೊತ್ತಾಗುತ್ತೆ? ಎಷ್ಟು ದೊಡ್ಡವ್ರಿಗಾದ್ರೆ ಗೊತ್ತಾಗುತ್ತೆ. ದೊಡ್ಡವರೆಲ್ಲ ನಾವು ಏನಪ್ಪ ಅಂದ್ರೆ ಪಟಾಕಿ, ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಹೊಡೆದು ಬಂದಿದ್ದೀವಿ. ಹೇಗೆ ಸೂಕ್ಷ್ಮವಾಗಿ ನಾವು ಹೊಡಿಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆದರೆ 10 ವರ್ಷ ಮಕ್ಳಿಗೆಲ್ಲ ಏನು ಗೊತ್ತಾಗುತ್ತೆ? ಒಂದು ಕಣ್ಣೇ ಕಳ್ಕೊಂಡಿದೆ ನೋಡಿ. ಓಕೆನಾ? ಲಕ್ಷ್ಮೀ ಪೂಜೆ ಮಾಡಿ ಹೊರಗಡೆ ಬಂದು ಪಟಾಕಿ ಹೊಡಿತಾ ಇದ್ದಾರೆ. ಅದು ಎಷ್ಟು ಅಂತಂದ್ರೆ ಅಷ್ಟೇನೋ ದೊಡ್ಡ ಏನೋ ಅಷ್ಟು ದೊಡ್ಡ ಪಟಾಕಿ ಅಲ್ಲ, ಡಮ್ ಅನ್ನೋದೇ. ಆದರೆ ಕಣ್ಣಿಗೆ ಬಿದ್ದಿರೋದ್ರಿಂದ ಒಂದು ಕಣ್ಣು ಕಳ್ಕೊಂಡಿದೆ ನೋಡಿ. ಎಷ್ಟು ಈ ಲಕ್ಷ್ಮೀ ಪೂಜೆ ದಿನ ಎಷ್ಟು ನಾವು ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಒಳ್ಳೇದು ನಾವು ಮಾತಾಡ್ತೀವಿ, ಎಷ್ಟು ಒಳ್ಳೇದು ಪೂಜೆಯಿಂದ ಭಕ್ತಿಯಿಂದ ಮಾಡ್ತೀವಿ. ಆದರೆ ಇದೊಂದು ಕೇಳೋಂಥ ಸುದ್ದಿ, ಬ್ಯಾಡ್ ಲಕ್ ಕೇಳೋಂಥ ಸುದ್ದಿ ಎಷ್ಟು ಅಕ್ಕಪಕ್ಕ ಮಕ್ಕಳುಗಳಿಗೆ ಜವಾಬ್ದಾರಿ ವಹಿಸ್ತಾರೆ ನೋಡಿ. ಓಕೆನಾ? ಮಕ್ಳ ಕೈಲಿ ದೊಡ್ಡ ದೊಡ್ಡ ಪಟಾಕಿ ತರಲೇಬಾರ್ದು, ಕೊಡಬಾರ್ದು ಅಂತ ಎಲ್ಲರೂ ಹೇಳ್ತಾರೆ. ನೀವು ಅಷ್ಟೇ ಮಾಡಿ, ದೊಡ್ಡ ದೊಡ್ಡ ಪಟಾಕಿ ಅಂತೂ ಕೊಡೋಕ್ಕೆ ಹೋಗಬೇಡಿ. ಓಕೆನಾ? ಚಿಕ್ಕ ಚಿಕ್ಕ ಪಟಾಕಿ ಅಂದರೆ ನಿಮಗೆಲ್ಲ ಗೊತ್ತಿರ್ತದೆ, ಕೃಷ್ಣ ಚಕ್ರ, ಹೂವಿನ ಕುಂಡ ಮನೆ ಮುಂದೆ ಹಚ್ಚೋದು, ಅವೆಲ್ಲ ಡಮ್ಮನ್ನಲ್ಲ, ಅಂಥವೆಲ್ಲ ಕೊಡಿ ಹೊಡಿಲಿಕ್ಕೆ. ಮತ್ತು ಹನುಮಂತನ ಬಾಲ, ಮತ್ತು ಹಾವಿನ ಪಟಾಕಿ ಮನೆಯಲ್ಲಿ ಹೊಡೆಯುವಂಥ ಸಣ್ಣ ಪುಟ್ಟ ಮಾಡುವಂಥ ಅಂಥವು ಮಕ್ಳ ಕೈ ಕೊಡಿ, ಗನ್ ಕೊಡಿ, ಅದು ಅಂತ ಏನೂ ಆಗಲ್ಲ. ದೊಡ್ಡ ದೊಡ್ಡ ಪಟಾಕಿ ಡಮ್ ಟುಸ್ ಅನ್ನೋ ಕೊಡೋಕ್ಕೆ ಹೋಗಬೇಡಿ. ಓಕೆನಾ?
ನಡೆದಂಥ ಘಟನೆ ನಾವು ಕಣ್ಣಿಂದ ನೋಡಿ ಬಂದಿರೋಂಥ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಫ್ರೆಂಡ್ಸ್, ಓಕೆನಾ? ಆ ರೀತಿ ದೊಡ್ಡ ಮಕ್ಕಳಿಗೆ ದೊಡ್ಡ ದೊಡ್ಡ ಪಟಾಕಿ ಕೊಡಬೇಡಿ ಅನ್ನೋದು ನಾನು ಒಂದು ವಿಡಿಯೋ ಮಾಡಬೇಕಾಯಿತು. ನನ್ನ ವೃತ್ತಿ ಧರ್ಮ ಒಂದು ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ನೋಡಿ, ಸ್ಕಿಪ್ ಮಾಡಬೇಡಿ, ಎಲ್ಲ ನನ್ನ ವಿಡಿಯೋನ ಪ್ರತಿಯೊಂದು ನೋಡಿ, ಓಕೆನಾ? ನಾವು ನೋಡ್ತೀವಿ ಫ್ರೆಂಡ್ಸ್, ಓಕೆನಾ? ಪೂಜೆ ಚೆನ್ನಾಗಿ ಮಾಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಭಕ್ತಿಯಿಂದ ಮಾಡಿ. ಎಲ್ರದ್ದು ಯಾರೆಲ್ಲ ಮೌನ ಆಗಿಲ್ಲ, ಮೌನ ಆಗುತ್ತೆ. ಮತ್ತು ಯಾರ್ದೆಲ್ಲ ಡಾಲರ್ ಆಗಿಲ್ಲ, ವರ್ಷವಿಡೀ ಮೌನಾಗಿ ವರ್ಷವಿಡೀ ಬಂದರು ನಮ್ಮ ಡಾಲರ್ ಆಗಿಲ್ಲ ಅಂತ ಕಷ್ಟದಿಂದ ನೀವು ಯಾವತ್ತೂ ಕೂಗಕ್ಕೆ ಹೋಗಬೇಡಿ, ಓಕೆನಾ? ಎಷ್ಟೋ ಜನ ಬಿಟ್ಟೆ ಮೌನ ಆದರೂ ಚಾನಲ್ ಬಿಟ್ಟೇ ಬಿಟ್ರು, ಓಕೆನಾ? ಮೌನ ಮಾಡ್ಕೊಳ್ಳೋದೇ ಬಿಟ್ಟೇ ಬಿಟ್ರು ಚಾನಲ್ಗಳನ್ನ ಎಷ್ಟೋ ಜನ, ಓಕೆ. ಕೆಲವೊಂದು ಚಾನಲ್ಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆಗಲಿ ಕುಗ್ಬಾರ್ದು, ನಾವು ಚಾನಲ್ ನಡೆಸ್ಬೇಕು ಅಂತ ಎಷ್ಟೋ ಜನ ಬರ್ತಾ ಇದ್ದಾರೆ, ಓಕೆನಾ? ಬನ್ನಿ, ಕಷ್ಟದ ಸುಖನೂ ಒಂದು ವರ್ಷ ಆದರೂ ಪರವಾಗಿಲ್ಲ. ಎಷ್ಟೋ ಜನ ಒಂದು ವರ್ಷ ಆದಮೇಲೂ ಮೌನ ಮಾಡ್ಕೊಂಡಿದ್ದಾರೆ, ಅದನ್ನು ಕೇಳಿದ್ದೀವಿ, ಓಕೆನಾ? ಏನು WH less ಆಗುತ್ತೆ ಅಂತ ಹೇಳ್ತಾರೆ, ಓಕೆನಾ? ಏನೋ ಸ್ವಲ್ಪ ಒಂದು ವರ್ಷ ಆದ್ರೂ ಸ್ವಲ್ಪ ಕಷ್ಟಪಟ್ಟು ಮಾಡ್ಕೋಬೇಕು. ವೈರಲ್ ಆ YT ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತೀನಿ, ಓಕೆನಾ? ಈ ದೀಪಾವಳಿ ಹಬ್ಬದಲ್ಲಿ ಏನಪ್ಪ ಅಂತಂದರೆ ಇದೊಂದು ನಾನು ಮಾತಾಡ್ಬೇಕಾಯ್ತು ಅಷ್ಟೇ. ಯಾರು ಈ ಹಬ್ಬಗಳಲ್ಲಿ ನಾನು ಒಂದು ಹೇಳ್ತಾ ಇದ್ದೀನಿ, YT ಯಾರು ಬಿಡಕ್ಕೆ ಹೋಗ್ಬೇಡಿ, ಕಷ್ಟಪಡಿ, ಓಕೆನಾ? ದೇವ್ರಿದ್ದಾನೆ, ಒಂದು ಕಾಲದಲ್ಲಿ ಕೈ ಹಿಡ್ದೇ ಹಿಡಿತಾನೆ. ಎಷ್ಟೋ ಜನಕ್ಕೆ ಹೋಗೋ ಟೈಮಲ್ಲೆಲ್ಲ ಕೈ ಹಿಡ್ದಿದ್ದಾರೆ, ಓಕೆ. ನಿಮ್ದು ಹಿಡಿಯಕ್ಕೆ ಬಿಡುತ್ತಾ? ಏಕೆಂದರೆ YT ಪರೀಕ್ಷೆ ಇದು ಅಷ್ಟೇ. ನಾವು ಬಿಡಬಾರ್ದು, ವಿಡಿಯೋ ಹಾಕೋದು ಬಿಡಬಾರ್ದು, ಮತ್ತು ನಮ್ಮದು ಡಾಲರ್ ಆಗ್ತಿಲ್ಲ ಅನ್ನೋದು ವಿಡಿಯೋ ಹಾಕ್ಬಾರ್ದಪ್ಪ ಅಂತ ನಾವು ಬಿಡಬಾರ್ದು. ಎಷ್ಟು ಬರುತ್ತೆ ವ್ಯೂಸ್ ಅಷ್ಟು ಬರಲಿ, ನಾವು ಅಷ್ಟೇ ಏನೇನು ಬೇಕಾದ್ರೂ ಹಾಕ್ತಾ ಇದ್ದೀನಿ, ಕಂಟೆಂಟ್ ಆಗಲಿ ಸಾಂಗ್ ಆಗಲಿ ಯಾವುದೋ ಹಾಕ್ತಾ ಇದ್ದೀನಿ. ಆದರೂ ದೇವ್ರು ಬಿಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ದಯ ಆಗ್ತಾಯಿದೆ. ನನಗೂ ಡಾಲರ್ ಆಗ್ತೈತೆ, ಇನ್ನೂ ಸ್ವಲ್ಪ ಹತ್ರ ಇದ್ದೀನಿ, ಇನ್ನೂ ಅರ್ಧ ಡಾಲರ್ ಆದರೆ ನನಗೂ ಸೆಕೆಂಡ್ ಪೇಮೆಂಟ್ ಬರೋ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರು ಕುಗ್ಬಾರ್ದು, ಮಾಡಿ ವಿಡಿಯೋಸ್ ಹಾಕಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಎಂಜಾಯ್, ಒಳ್ಳೊಳ್ಳೆ ಮಾತಾಡಿ, ಒಳ್ಳೊಳ್ಳೆ ಪೂಜೆ ಮಾಡಿ. ಆ ದೇವಿ, ಆ ಲಕ್ಷ್ಮಿ ನಿಮಗೆ ಬೇಗ ಒಲಿಲಿ ಬಡತನಕ್ಕೆ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಇನ್ನೂ ಜಾಸ್ತಿ ಮಾತಾಡೋಕ್ಕಲ್ಲ ಫ್ರೆಂಡ್ಸ್. ನಾನು ಹೇಳ್ದ್ನಲ್ಲ, ದೊಡ್ಡ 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 ಪಟಾಕಿ ಮಕ್ಕಳನ್ನ ಕೊಡಬೇಡಿ, ಎಲ್ಲರೂ ಚೆನ್ನಾಗಿ ಸೇಫಾಗಿ ನಿಮ್ಮ ಮಕ್ಕಳನ್ನ ಇಡಿ ಅನ್ನೋದು ನನ್ನ ವ್ಲಾಗ್ ಅಂತ ಹೇಳ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.